ಸಿ ಎಂ ಸಾಹೇಬ್ರೆ, hk patil ಮಾತಾಡ್ತಾ ಇದ್ದೀನಿ, ಕೇಳ್ತದಲ್ರಿ? ಆ, ನಾನು ನಾನು ನೀವು ಮಾತಾಡಿದ ಮೇಲೆ ನೀವು ಹೇಳಿದಂತೆ ನಿರಂಜನ್ ಹಿರೇಮಠ ಅವ್ರ ಮನೆಯೊಳಗೆ ಬಂದಿದ್ದೇನೆ ಈಗ ರೀ. ಅವರು ನಿಮ್ಮ ನಿರ್ಣಯ ಏನು ಸಿ ಐ ಡಿಗೆ ಒಪ್ಸೋದಕ್ಕೆ, ಆಮೇಲೆ ಫಾಸ್ಟ್ ಸ್ಪೆಷಲ್ ಕೋರ್ಟ್ ಮಾಡೋದಕ್ಕೆ ಭಾಳ ಒಂದು ಸ್ವಲ್ಪ ಸಮಾಧಾನ ತಂದಿದೆ ಅವ್ರ ಮನಸ್ಸಿಗೂ. ಹಲೋ, ಎಲ್ಲ ಹೇಳಿದೆ ಅವ್ರಿಗೆ, ಹೇಳಿದೆ. ನೀವು ಮಾತಾಡ್ರಿ, ಅವ್ರಿಗೆ ಕೊಡ್ತೀನಿ ನಿರಂಜನ್ ಅವ್ರಿಗೆ.
ಸರ್ ಸರ್ ನಮಸ್ಕಾರ ಸರ್. ನಾ ಸರ್ ಸರ್ ನಮಸ್ಕಾರ ಸರ್. ನಾನು ನಿರಂಜನ ಹಿರೇಮಠ ಸರ್. ಸರ್ ನಮಸ್ತೆ ಸರ್, ನಮಸ್ತೆ ಸರ್.
ಇಲ್ಲ ಸರ್, ಬ್ರೇಕ್ ಬ್ರೇಕ್.
ಸರ್ ಹ್ಞೂ ಸರ್, ಹ್ಞೂ ಸರ್,
ಸ್ಪೆಷಲ್ ಕೋರ್ಟ್ ಮಾಡಬೇಕು, ಮತ್ತೆ ಕೇಸ್ ಹಾಕ್ಬೇಕು, ಶೀಟ್ ಹಾಕ್ಬೇಕು, ಕೂಡಲೇ ಎಲ್ಲಿ ಮುಗಿಸ್ಬೇಕು.
ಹ್ಞೂ ಸರ್, ಹ್ಞೂ ಸರ್. ಅದೇ ತಾವು ಏನು ಮಾಡಿದಿರಿ ಸರ್, ನಾನು ಎಷ್ಟು ಇದಕ್ಕೆ ಧನ್ಯವಾದ ಹೇಳಿದ್ರು ಕಡಿಮೆ ಸರ್.
ಸೀರಿಯಸ್ ಅಫೆನ್ಸ್ ಇದೆ,
ಹ್ಞೂ ಸರ್,
ಅಫೆನ್ಸ್ ಇದೆ. ಇದನ್ನ ವಿಶೇಷ ನ್ಯಾಯಾಲಯ ಮಾಡಿ ಆ ಇವ್ರಿಗೆ ಅಕ್ಯೂಸ್ಡ್ ಪರ್ಸನ್ಗೆ ಮಾಡ್ತೀವಿ, ಮಾಡಿಸ್ತೀವಿ.
ಆಯ್ತು ಸರ್. ತಾವು ಮಾಡಿದ್ದಕ್ಕೆ ನನ್ನ ಕುಟುಂಬ ಮತ್ತು ನನ್ನ ಎಲ್ಲ ರೀತಿಯಿಂದ ಎಲ್ಲ ಮಠಾಧೀಶರ ಪರವಾಗಿ ತಮಗೆ ಅಭಿನಂದನೆ ಸರ್. ನಮ್ಮ ಸಮಾಜ ಯಾವಾಗಲೂ ಕೂಡ ಈ ಒಂದು ನಿರ್ಧಾರಕ್ಕೆ ಕಾನೂನು ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತೆ ಎಲ್ಲರೂ ಕೂಡ ಏನು ಇದಕ್ಕೆ ಕಾಯ್ದೆಗೆ ತಂದಿರಿ, ಎಂ ಎಲ್ ಎ ಪ್ರಪ್ರಥಮವಾಗಿ ಎಂ ಎಲ್ ಎ ಪ್ರಸಾದ್ ಅವರಿಗೆ, ಈ ಮಿಂಡೇಶ್ಕರಿ ಅವರು ಎಲ್ಲರೂ ಏನು ವಿಶ್ವ ಪ್ರಯತ್ನ ಮಾಡಿ ಹಿಂದಿಂದ ಕೆಲಸ ಮಾಡಿ ನಮ್ಗೆಲ್ಲ ರೀತಿಯಿಂದ ಆದೇಶ ಬೇಗನೆ ಮಾಡಿಸಿರಿ ಸರ್. ನ್ಯಾಯ ಕೊಡಿಸುವಂತ ಕೆಲಸ ಮಾಡಿರಿ.
ಆಗ ಆದಷ್ಟು ಬೇಗ ಮಾಡಿಸ್ತೀನಿ.
ಆಗ್ಲಿ ಸರ್, ಆಗ್ಲಿ ಸರ್. ಇದಕ್ಕೆ ಎಸ್ ಸರ್, ಆಗ್ಲಿ ಸರ್. ಧನ್ಯವಾದ ಸರ್ ಮಾಡಿದ್ದಕ್ಕೆ. ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಸರ್. ಸರ್
ವೆರಿ ಸಾರಿ.
ಆಗ್ಲಿ ಸರ್, ಆಗ್ಲಿ ಸರ್, thank you sir.
ಎಲ್ಲ ನಿಮ್ ನಿಮ್ ಪರವಾಗಿ ಇರ್ತೀವಿ,
ಅದೇ ಸರ್, ಆಗ್ಲಿ ಸರ್, ಆಗ್ಲಿ sir, thank you sir, thank you sir.
ನಿಮ್ ಪರವಾಗಿ ಇರ್ತೀವಿ. Okay okay.
Right sir, ಆಮೇಲೆ ಮಾತಾಡ್ತೀನಿ.
H K Patil. Okay.
Right.